ಹಾಯ್ ಎವ್ರಿವನ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮೀನಾ. ಇವತ್ತು ನ್ಯೂ ಇಯರ್ ಆಗಿರೋದ್ರಿಂದ ಈ ಸ್ಯಾರಿ ವೇರ್ ಮಾಡ್ತಾಯಿದ್ದೀನಿ. ಕಾಟನ್ ಸ್ಯಾರಿ, ಗ್ರೀನ್ ಕಲರು. ಅದಕ್ಕೆ ಯೆಲ್ಲೋ ಕಲರ್ ಬಾರ್ಡ್ರ್ ಬಂದಿದೆ. ಆ್ಯಂಡ್ ಆಪೋಸಿಟ್ ಸೆರಗು ಅಷ್ಟೇ ಅದೇ ಬಂದಿರೋದು. ಬ್ಲೌಸ್ಗೂ ಅಷ್ಟೇ. ಆ್ಯಂಡ್ ಬ್ಯಾಕಲ್ಲಿ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಫುಲ್ಲು ಕಾಲರ್ ಇಡ್ಸಿದ್ದೀನಿ ಈ ಥರ ಟೀ ಶರ್ಟ್ಗೆ. ನಾನು ವೇರ್ ಮಾಡಿ ಆಮೇಲೆ ತೋರಿಸ್ತೀನಿ. ಸೊ ಇದು ಸ್ಯಾರಿ, ಅದಕ್ಕೆ ಯೆಲ್ಲೋ ಕಲರ್ ಇಯರಿಂಗ್ ಮತ್ತು ಗ್ರೀನ್ ಕಲರ್ ನೇಲ್ ಪಾಲಿಷ್. ಸಿಂಪಲಾಗಿ ಇದೊಂದು ವೈಟ್ ಸ್ಟೋನ್ ಬ್ಯಾಂಗಲ್. ಸೊ ರೆಡಿಯಾಗಿ ಬರ್ತೀನಿ, ಬಾಯ್. ಎಸ್, ಇವಾಗ ಸ್ಯಾರಿ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ರೆಡಿಯಾಗೋಣ. ಐಬ್ರೋ ಪೆನ್ಸಿಲ್ ಫಸ್ಟು, ನನ್ನ ಫೇವ್ರೇಟ್ ಬಂದು ಐಬ್ರೋ ಪೆನ್ಸಿಲ್. ಐಬ್ರೋ ಮಾಡಿಸಿಲ್ಲ ನಾನು, ನೋಡಿ ಇಲ್ಲೆಲ್ಲ ಹೆಂಗೆ ಕಾಣ್ತಾಯಿದೆ. ನಾನು ರೆಗ್ಯುಲರಾಗಿ ಮಾಡಿಸೋರು ಕ್ಲೋಸ್ ಮಾಡಿಬಿಟ್ಟಿದ್ರು, 2-3 ಡೇಸಿಂದ ಬಂದಿರಲಿಲ್ಲ. ಸೊ ಐಬ್ರೋ ಮಿಸ್ ಆಗಿದೆ. ಆ್ಯಂಡ್ ಕಾಜಲ್. ನಾನು ಫೌಂಡೇಶನ್ ಏನೂ ಹಾಕ್ತಾಯಿಲ್ಲ, ಬರೀ ಇದಿಷ್ಟನ್ನೇ ಹಾಕೋತಾ ಇದ್ದೀನಿ ಅಷ್ಟೇ. ಫೌಂಡೇಶನು, ಪ್ರೈಮರು, ಪೌಡರ್ ಏನೂ ಯೂಸ್ ಮಾಡ್ತಾಯಿಲ್ಲ. ಎಸ್, ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್. ಸ್ಟಿಕ್ಕರ್ ಪ್ಯಾಕೆಟ್ ಕೊಡು. Chocolate flavour. And finally sticker ಇಡೋಣ. ಇದು ಬಂದು ಪರ್ಲ್ದು. ಏನು ಮಾಡಿದ್ದೀರಾ? ಎಸ್, ಓಕೆ, ನೆಕ್ಸ್ಟು ಬ್ಯಾಂಗಲ್ ಹಾಕೋಣ. ಇಯರಿಂಗ್ ವೇರ್ ಮಾಡಿಲ್ಲಲ್ಲ, ನಾನು ತೆಗೋತೀನಿ ಕೊಡು. ಸೊ ಫೈನಲಿ ಫೈನಲಿ ನನ್ನ ಮಗಳು ಎಲ್ಲನೂ ಎತ್ತಿ ಎತ್ತಿ ಕೊಡ್ತಾಳೆ, ಪಕ್ಕದಲ್ಲಿ ನಿಂತ್ಕೊಂಡು ಸ್ಟ್ಯಾಂಡೆಲ್ಲ ಶೇಕ್ ಮಾಡ್ತಾಳೆ. ಸೊ ಫೈನಲಿ ರೆಡಿಯಾಗಿದ್ದೀನಿ. ನಾನು ಚೈನ್ ಏನೂ ವೇರ್ ಮಾಡಿಲ್ಲ, because neck ನಾನು ಈ ಥರ ಮಾಡಿಸಿರೋದ್ರಿಂದ ಅದೇ ಕ್ಲೋಸ್ ಆಗುತ್ತೆ. ಇನ್ನು ಚೈನ್ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೆ ಈ ಥರ ದೊಡ್ಡದಾಗಿ ಇಯರಿಂಗ್ ಹಾಕಿದ್ದೀನಿ. ಸೊ ಫೈನಲಿ ಸಿಂಗಲ್ ಪಿನ್ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ? ಆ್ಯಂಡ್ ಬ್ಯಾಕ್ ನೆಕ್ ಹೇಳಿದ್ನಲ್ಲ, ಅದು ಈ ಥರ ಡಿಸೈನ್ ಇರಿಸಿದ್ದೀನಿ. ಸೊ ಹೇಗೆ ಕಾಣ್ತಿದ್ದೀನಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. Thank you, bye.